ಈ ಲೋಕ ಬೇಕು ಅಂದರೆ ಆ ಲೋಕ ನಾವು ಕಳ್ಕೊಳ್ತೀವಿ. ಯಾವುದು ಆ ಲೋಕ? ಶಾಶ್ವತವಾದಂಥ ಲೋಕ ಅದು. ಈ ಲೋಕ ನೋಡುವಾಗ ಇದು ತಾತ್ಕಾಲಿಕವಾದಂಥದ್ದು. ಅಂದರೆ ಮೊಟ್ಟ ಮೊದಲು ನೀನು ತಾತ್ಕಾಲಿಕ, ನಿನ್ನ ಜೀವಿತ ಮುಗಿದ ನಂತರ ಈ ಲೋಕ ತಾತ್ಕಾಲಿಕ. ನೀನು ಅಂದರೆ ಮನುಷ್ಯನಾಗಿರುವಂಥ ನೀನು ತಾತ್ಕಾಲಿಕವಾದಂಥ ಜೀವಿತವನ್ನು ಪಡ್ಕೊಂಡಿದ್ದೀಯ. ಈ ಬದುಕು ತಾತ್ಕಾಲಿಕವಾದದ್ದು. ಈ ಬದುಕು ಸ್ವಲ್ಪ ಸ್ವಲ್ಪ ಕಾಲವಾದದ್ದು, ಖಂಡಿತವಾದದ್ದಲ್ಲ, ಖಚಿತವಾದದ್ದಲ್ಲ, ಗ್ಯಾರಂಟಿ ಇರುವಂಥದ್ದು ಅಲ್ಲ. ಅದಕ್ಕೆ ದೇವರು ಎಷ್ಟೋ ವಚನಗಳನ್ನು ಬರೆಸಿದ್ದಾರೆ. ಯಾವುದಕ್ಕೆ ಹೋಲಿಸಿದ್ದಾನೆ ಅಂತ ನೋಡುವಾಗ, ಮನುಷ್ಯನ ಜೀವಿತ ಕಾಲವು ಹಬೆಯಂತೆ ಇದೆ, ನೆರಳಿನಂತೆ ಇದೆ, ಉಸಿರಿನಂತೆ ಇದೆ, ಗಾಳಿಯಂತೆ ಇದೆ, ಹೂವಿನಂತೆ ಇದೆ, ಹುಲ್ಲಿನಂತೆ ಇದೆ. ಅನೇಕ ರೀತಿಯಲ್ಲಿ ಹೋಲಿಸಿ ವರ್ಣಿಸಿ ಹೇಳಿದ್ದಾರೆ. ನಿಮ್ಮ ಜೀವಿತ ಹುಲ್ಲಿನ ಹಾಗಿದೆ, ಹೂವಿನಂತೆ ಇದೆ. ಹುಲ್ಲು ಒಣಗಿ ಹೋಗುತ್ತೆ, ಹೂವು ಉದುರಿ ಹೋಗುತ್ತೆ.